ಎಲ್ಲೆಲ್ಲೋ ಕಾಡ್ ಮಧ್ಯ ಎಲ್ಲ ಬಂದು ಗಾಡಿ ಹಾಕೊಂಡಿದೀವಿ. ಶಬರಿಮಲೆ ಫುಲ್ಲು ಜಾಮ್ ಆಗ್ಬಿಟ್ಟಿದೆ.
ಅದಾಯ್ತಾ? ಮಡ್ಚಿದಾಗೋಯ್ತಾ? ಮಡ್ಚಿ ಆ ಥರ ಒತ್ತಿ ಈ ಥರ ಮಡ್ಚಿ. Hi hello, welcome back to Bajarangi Giri vlogs. ಸುಮಾರು ಹೊತ್ತಾಗೋಯ್ತು ಅಡುಗೆ ಗಿಡಿಗೆ ಎಲ್ಲ ಮಾಡಿ, ಟೆನ್ಷನ್ ಅಡುಗೆ ಮಾಡ್ತಿದ್ದು ಹೆಂಗೆ ಮಾಡೋದು ಅಂತ. ನಮ್ಮ ಭಟ್ರು ಬಂದರು ಅಷ್ಟೊತ್ತಿಗೆ, ನಮ್ಮ ರಾಜಣ್ಣನ ಗಾಡಿಯವರು. ರಾಜಣ್ಣ ಹಾಯ್ ಮಾಡ. ಅಪ್ಪ ಹೆಂಗವನೆ?
ಸೂಪರ್ ಆಗ, ಸೂಪರ್ ಆಗ.
ಹೂವ. ಹಾಂ ಓಕೆ. ಭಟ್ರು ಮಾಡ್ತಾ ಇರೋದು ಇವಾಗ. ನಾವು ಮಾಡೋಕ್ಕೆ ಅಂತ ಶುರು ಮಾಡಿದ್ದು, ನಮಗೆ ಅಷ್ಟು ಐಡಿಯಾ ಬರಲಿಲ್ಲ, ಹಂಗಾಗಿ ನಮ್ಮ ಸ್ವಾಮಿಗಳು ಬಂದು ಮಾಡ್ಕೊಡ್ತಿದ್ದಾರೆ. ಹಾಂ,
ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡು ಮಚ್ಚ ಹಂಗೆ.
ಕಾಂಟ್ಯಾಕ್ಟ್ ನಂಬರ್ ಹಾಕೋಣ.
ಹಾಂ, ಬದನೆಕಾಯಿ ಆಲೂಗಡ್ಡೆ ಕೋಸ್ ಬಿರಿಯಾನಿ ಅಂತ ಹೇಳ್ಬಿಡಿ.
ಹಾಂ ಹೇಳು ಪ್ರಕಾಶ.
ಪಟ ಪಟ ತಿಂತಾರಿ, ಹೇಳ್ತಾ ಇರಿ.
ಏ ಒಂದು ಸಣ್ಣ ಲೋಟ ತಗೋ, ಕಾಫಿ ಕುಡಿದ ಲೋಟ ತೊಳೆದಿಟ್ಕೋಬೇಕು, ಬಿಸಾಕ್ಬಾರ್ದು.
ತಗೋ ತಗೋ ತಗೋ
ಮಗು
ಏ ತೊಳೆದಿಟ್ಕೊಂಡ್ರೆ ಮತ್ತೆ ಉಪಯೋಗಕ್ಕೆ ಬರಲ್ವಾ?
ತಗೋ ತಗೋ.
ಇಲ್ಲ ಅಂದ್ರೆ 80 ಪೈಸೆ ಬಂಡವಾಳ ಹಾಕ್ಬೇಕಾಗುತ್ತೆ ನೀವು.
ಆಯ್ತು.
ಕೊಡಲ್ಲ.
ಇವತ್ತಿನ ದಿನ ನಾವು ಮಾಡ್ತಾ ಫೋನ್ ಬಂದಿರೋದ್ರಿಂದ ಅಡೆತಡೆ ಆಯಿತು, ಕ್ಷಮಿಸಿ. ಇವಾಗ ನಾವು ಮಾಡ್ತಾ ಇರೋದು ಬಂದು ಬದನೆಕಾಯಿ ಬಾತು ಮತ್ತು ಆಲೂಗಡ್ಡೆ ಬಾತು. ಏನು ಹಾಕಿರ್ತೀವಿ ಅದೇ ಬಾತು ಮಾಡ್ತಾ ಇದ್ದೀವಿ.
ತರಕಾರಿ ಹೆಚ್ಚ ಮಣೆ ಮಾತ್ರ ಸೂಪರ್ ಆಗೈತೆ ಕಣ. ಎಲ್ಲಿ ವ್ಯವಸ್ಥೆ ಮಾಡ್ದ ನೋಡ್ರಿ, ತರಕಾರಿ ಹೆಚ್ಚ ಮಣೆ.
ಚಪಾತಿ ಮಣೆ ಸ್ವಾಹ.
ಸೋಪ್ ಕೊಡು ಮರೆ ಒಂದು.
ಮುಂದೆ
ಸೋಟ್ ಕೊಡ್ರಿ, ಸೋಟ್ ಕೊಡ್ರಿ, ದಯವಿಟ್ಟು ಸೋಟ್ ಕೊಡ್ರಿ. ಸೆಕೆಂಡ್ ಹಂಗೆ ನೀರು ಹಾಕೊಂಡು ತೊಳ್ಕೊಳಪ್ಪ ಕಡೆಗೆ. ಗೋಡಂಬಿ ಇದೆ, ಆಮೇಲೆ ದ್ರಾಕ್ಷಿ ಇದೆ. ಪಾಯಸಕ್ಕೆ ರೆಡಿ ಮಾಡ್ಕೋತೀನಿ, ತಪ್ಪದೇ ಇದು.
ಇಲ್ಲ ಗೋಡಂಬಿ ಬಾತ್ ಹಾಕ್ತೀವಿ ಒಂದೆರಡ.
ಎರಡು ಹಾಕ್ರಿ ಸಾಕು.
ನನ್ನ ಒಬ್ಬಂಗೆ ಸಿಗೋ ಥರ ಹಾಕ್ರಿ.
ನೋಡ, ಅವ್ರು ಒಬ್ರಿಗೆ ಸಿಗಂಗ್ ಮಾಡ್ಕೊಂಡ್ರಲ್ಲ ಅವರು.
4 ಗೋಡಂಬಿ,
8 ದ್ರಾಕ್ಷಿ.
1 4 6 7 8 9 10 11.
4, 7, 13. ಎರಡು ಮೊದಲಾಗೆ ಬಿದ್ದೈತೆ ಸ್ವಾಮಿ. 13 ಗೋಡಂಬಿ ಹಾಕಿದ್ವಿ.
ಒಂದು ಧನ್ಯ ಪ್ಯಾಕೆಟ್ ಓಪನ್ ಮಾಡ್ಕೊ. ಗರಂ ಮಸಾಲೆ ಏನಾದ್ರು ತಂದಿದ್ರಾ?
ನಮ್ಮ ಅಚ್ಚ ಗಾಡಿ ಹಾಕಕ್ಕೆ ಜಾಗ ಮಾಡ್ಕೊಟ್ಟ.
ಕೊಡಿ, ಒಂಚೂರು ಓಪನ್ ಮಾಡ್ಕೊಡಿ ಕಡೆಗೆ.
ಹಾಂ
ಎಲ್ಲೋ ಬೇವರ್ಸಿ ತರ ಒಬ್ನೇ ಇದ್ದೆ, ಇಲ್ಲಿ ತಂದು ಜಾಗ ಹಾಕ್ಕೊಟ್ಟು ಹೇಳದ್ನಲ್ಲ ಮಚ್ಚ.
ಹಾಂ ತಗೋ, ಹಿಂಗೆ ವಯಸ್ಸು ಹೇಳ್ಕೊಂಡೆ ಮಾಡಿ, ಪರವಾಗಿಲ್ಲ. ಹಂಗೆ ಎಲ್ಲರೂ
ಕುಡಿ ಮಗು.
ನಾನು ಕಾಪಿ ಮಾಡಿದ್ದೆ, ಕಾಪಿ ಇವಾಗ ಸದ್ಯಕ್ಕೆ ಇಷ್ಟೇ ಇಷ್ಟಿದೆ. ಇವಾಗ ಇದನ್ನೆಲ್ಲ ನಾವು ಉಯ್ದ್ಬಿಟ್ಟು
ಕಾಪಿಗೆ ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕಿದ್ದ, ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕುಡ್ಕೊಂಡು. ಹಲೋ
ಪಾಯಸ ಮಾಡೋದು ಬೇಡ.
ಹಲೋ
ಟ್ರಾವೆಲಿಂಗ್ ಅಲ್ಲಿ ಕಮ್ಮಿ ತಗೊಳ್ರಿ.
ಹಲೋ,
ಅದೆಲ್ಲ ಓಪನ್ ಆಗಿರೋವೆಲ್ಲ ಬಾಕ್ಸ್ ಒಳಗೆ ಹಿಂಗೆ ಇಟ್ಕೊಳ್ರಿ.
ನೀವ್ಯಾರು?
ಇಲ್ಲ ಅಂದ್ರೆ ಎಲ್ಲ ಫುಲ್ ಚೀಲದ ಸಮೇತ ಆಗೋಗ್ಬಿಡ್ತವೆ.
ಹಾ,
ಇಲ್ಲೇ ಕಾಪಿ ಉಯ್ತಾ ಇದೀವಿ ಬೆಳಿಗ್ಗೆ. ಯಾರು ಕೊಡ್ತಾರೆ ಸ್ವಾಮಿ ಕಾಪಿ ಕೊಟ್ಬಿಡೋದು.
ರಾಂಗ್ ನಂಬರಾ? ಯಾರು ಮಾತಾಡ್ತಿರೋದು ನೀವು?
ಧನಿಯಾ ಪುಡಿ ಹಾಕ, ಕೊತ್ತಂಬರಿ ಸೊಪ್ಪು ಹಾಕ್ತಾರೆ.
ಬೆಂಗಳೂರು.
ಸ್ವಾಮಿ ಇದೇನು ಸ್ವಾಮಿ?
ನಿಮ್ಗೆ ಎಲ್ಲರಿಗೂ ಕುಡಿಯಕ್ಕೆ ಸೋಪು.
ಕುಡಿಯಕ್ಕೆ ಸೂಪು.
ಸೂಪು, ಪಾಲನ್ ಸೂಪು.
ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದೀವಿ ನೋಡಿ ಸ್ವಾಮಿ.
ಕೊತ್ತಂಬರಿ ಸೊಪ್ಪು.
ಎಲ್ಲಿ ಕೊತ್ತಂಬರಿ?
ಪುಡಿ ಆಗ್ಬಿಟ್ಟಿದೆ ಅಷ್ಟೇ.
ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದೀವಿ.
ಅದು ಪುಡಿ.
ಅದೇನೆ, ಅದನ್ನೇನು?
2 ನಿಮಿಷದಲ್ಲಿ ಮಾಡ್ಕೊಳ್ಳಿ.
ತಿನ್ಕೊಳ್ಳಿ.
ತಿನ್ಕೊಳ್ಳಿ.
ರವಿ, ಲೋ ಮಗ, ಲೋ ರವಿ, ಲೋ ಲೋ ಮಗ, ಲೋ ರವಿ, ಅಲ್ಲಿ ಡೋರ್ ಕ್ಲೋಸ್ ಮಾಡ್ಬಿಡ ಅಂದ್ ಹೋಗ್ಬಿಟ್ಟು.
ಸ್ವಾಮಿ, ಕಾಪಿ ಕಾಯಿಸಿರೋದು ನೀಟಾಗಿ ತೊಳಿಬೇಕಾ?
ಹೋಗ್ಲಾ?
ನಡೆಯುತ್ತೆ.
ಹಾ.
ಡೋರ್ ಹಾಕಿಲ್ಲ ಕಣ, ಒಳಗಾರು ಏನ್ ಮಾಡ್ತೀಯಾ? ಲಾಕ್ ಮಾಡ್ಬಿಟ್ಟು ಜಂಪ್ ಹೊಡೆದ್ಬಿಡು.
ಸಾವಿಗೆ ಪಾಯಸ. ಏಯ್, ಸಾವಿಗೆ ಪಾಯಸಕ್ಕೆ ಪಾತ್ರೆ ತೊಳಿತಿದೀವಿ ಮಾಡೋ.
ನೋಡ್ರಪ್ಪ, ಇವ ನಮ್ಮ ಅಚ್ಚ ಏನೋ ಹಾಲ್ ಕೀರ್ ಮಾಡ್ತೀನಿ ಅಂದ್ಬಿಟ್ಟು ಕಾಪಿ ಬೋಸಿನ ನೀಟಾಗಿ ಸೋಪ್ ಹಾಕ್ದೇನೆ ನೀಟಾಗಿ ವಾಶ್ ಮಾಡವನೆ.
ತೊಳ್ದಿ. ಕಾಪಿ ಮಾಡಿದ್ವಲ್ಲ, ಅಡ್ಡಾಟ ಹಿಡಿಬೇಕು ಮಚ್ಚ, ಹಿಂಗ್ ಕ್ರಾಸಾಗಿ ಹಿಡಿಬಿಡ.
ಕಾಪಿ ಮಾಡಿದ ಬೋಸಿನ ನೀಟಾಗಿ ಸೋಪ್ ಹಾಕ್ದಂಗೆ ವಾಶ್ ಮಾಡವನೆ.
ಗುರುಗಳೇ, ಇದೆ ಸ್ಟವ್ ಹಚ್ಚಲಾ?
ತುಪ್ಪ ಇದೆಯಾ?
ಸಜೀಸನ್ ಭಟ್ರನ ಕೇಳ್ತಾವನೆ ಹೆಂಗ್ ಮಾಡ್ಬೇಕು ಹಾಲ್ ಕೀರು ಅಂತ.
ಬರ್ತಾ ಇದೆ, ಬರ್ತಾ ಇದೆ.
ಸ್ಟವ್ ಹಚ್ತಾವನೆ.
ತಗೋ, ಇಲ್ಲ ಸೌಟ್ ತಗೋ, ಅನ್ನಕ್ಕೆ ತಗೋ.
ಇಲ್ಲೇ ಐತಲ್ಲ ಗುರು.
ಅವಾಗಿಂದ ಸ್ಟವ್ ಹಚ್ತಾನೆ ಅವನೇ, ಅಂಟುತ್ತಾ ಇಲ್ಲ.
ಅದ್ರಾಗ ದಮ್ಮಿಲ್ ಸ್ವಾಮಿ, ಇದ್ರಾಗ.
ಯಾವ್ದ್ರಲ್ಲೇ? ಆಮೇಲೆ ಟಚ್ ಮಾಡಬೇಡ ಸ್ವಾಮಿ.
ಅದಕ್ಕೆ ಟಚ್ ಮಾಡ್ಬೇಡ ಕಣೋ, ದೂರ ಹಿಡ್ಕೊಳ್ಳೋ, ಮ್ಯಾಗ್ನೆಟ್ ತರ ಹಂಚೋ.
ಹೊಡಿಬೇಕು.
ಹಾ,
ಓ, ಪಗಲೇ ಪಗಲೇ.
ಅದಕ್ಕೆ ಟಚ್ ಮಾಡಿದ್ರೆ ಆಗಲ್ಲ, ಟಚ್ ಮಾಡಬಾರ್ದು ಸುಮ್ಮನೆ.
ಆಗಲ್ಲ, ಆಗಲ್ಲ ಮಾಡಕ್ಕೆ.
ಅಗ್ಲ ಮಾಡಿ ಹಾಕ್ಬಾರ್ದು, ಟಚ್ ಮಾಡಿ ಹಾಕ್ಬೇಕು.
ಟಚ್ ಮಾಡಿ, ಇಲ್ಲ, ಟಚ್ ಮಾಡಿದ್ರೆ ಹತ್ಕೊಳ್ಳಲ್ಲ. ಫುಲ್ ಬಾಡಿ ಫುಲ್.
ಬಳಿಕ ಹಾಕಬೇಕು.
ಒಂಚೂರು ತುಪ್ಪ ಇದ್ರೆ ಹಾಕಿ.
ತುಪ್ಪ ಹಾಕಿಯಪ್ಪ, ತುಪ್ಪ.
ಇದು 100 ಜನಕ್ಕೆ ಆಗತ್ತೆ. 100 ಜನಕ್ಕೆ ಆಗತ್ತೆ ಇದು.
ತುಪ್ಪ.
ಇವ್ರು ಏನ್ ನಮ್ ಭಟ್ರು ಮಾತೆತ್ತರ್ 100 ಜನ 50 ಜನ ಅಂತಾರೆ ಒಂದ್ ಪ್ಯಾಕೆಟ್ ತಗೊಂಡು.
ಹ್ಞೂ ಸ್ವಾಮಿ, 300 ಜನಕ್ಕೆ ಆಗುತ್ತೆ.
100 ಜನಕ್ಕೆ.
ನಮ್ ಭಟ್ರು ನೋಡ್ರಿ, ಒಂದ್ ಪ್ಯಾಕೆಟ್ ತಗೊಂಡು 100 ಜನಕ್ಕೆ ಆಗತ್ತೆ ಅಂತವ್ರೆ.
ಅದು ಫುಲ್ ತೆಳು ಬೇಡ, ಸ್ವಲ್ಪ ಗಟ್ಟಿ ಗಟ್ಟಿಗಿರ್ಲಿ.
ಗಟ್ಟಿನೇ ಇಲ್ಲ, ಗಟ್ಟಿನೇ ಇರ್ಲಿ.
ಅದೇನ್ 100 ಜನಕ್ಕೆ ಆಗುತ್ತೋ?
ಅಳ್ಳಾಡ್ಸಕ್ ಬಿಡಿ ಸ್ವಾಹ.
ತುಪ್ಪ
ಅಲ್ಲೇ ನೀರಾಗ ಹತ್ಕೊಳ್ಳಿ. ಇದ್ರಾಗ ಆಡಿಸ್ಬೋದಾ?
ಈ ಕಡೆ ಬಾ ಹೇಳ್ತೀನಿ, ಡೋರ್ ಲಾಕ್ ಮಾಡ್ದಿ ಈ ಕಡೆ, ಈ ಕಡೆ, ಈ ಕಡೆ
ಈ ಕಡೆ ಮಾಡಿ ಬರೀ ಸುಟ್ಟೈತದೆ.
ಪಕ್ಕ.
ನಿಮ್ಗೆ ಅಲ್ಲಾಡ್ಸಕ್ ಬರುತ್ತಾ?
ಹಾ, ಬರುತ್ತೆ ಬರುತ್ತೆ.
ಹಾ, ಅಲ್ಲಾಡ್ಸಿ.
ಅವ್ರು ಎಷ್ಟ್ ಚೆನ್ನಾಗಿ ಅಲ್ಲಾಡ್ಸಿದಾರೆ ಗೊತ್ತಾ ಅವರು.
ಹೌದಾ?
ಆಡಿಸ್ಲಾ ಸ್ವಾಮಿ?
ಹಾ, ಆಡ್ಸಿ.
ತುಪ್ಪ ಹಾಕೊಳ್ಳೋ, ತುಪ್ಪ ಹಾಕ್ಬೇಕು ಕಣ.
ತುಪ್ಪ ಕೊಡು, ತುಪ್ಪ ಕೊಡು, ತುಪ್ಪ ಕೊಡು.
ದ್ರಾಕ್ಷಿ ಗೋಡಂಬಿ ಪುಡಿ.
ಲೋ, ಫಸ್ಟ್ ತುಪ್ಪ ಹಾಕ್ಬೇಕು ತಾನೇನಾ?
ಇನ್ನೊಂದ್ಸರಿ ಎಲ್ಲಾರು ಯಾವಾಗ
ಫಸ್ಟ್ ತುಪ್ಪ ಹಾಕ್ಬೇಕು ತಾನೆ.
ಭಟ್ರಿಗಿಂತ ಗೊತ್ತೇನಿಲ್ಲ ಅಪ್ಪಿ ನಿನ್ಗೆ.
ಇವರು ನಮ್ಮ ಭಟ್ರು ಎಲ್ಲಾನು ಸ್ವಾಹ ಮಾಡ್ತಾವ್ರೆ.
ಸ್ವಾಮಿ, ಇಷ್ಟೇ ಹಾಕಿ ಬೇಕಿದ್ರೆ ಪರವಾಗಿಲ್ಲ, ಒಂದ್ ಸ್ವಲ್ಪ ಹಾಕಿ ಹಾಕ್ಬಿಡ್ರಿ ಬೇಕಿದ್ರೆ.
ಹಾಕ್ಬಿಡ್ರಿ.
ಇರ್ಲಿ ಹೇಳ್ರಿ.
ಭಟ್ರ ಸ್ವಲ್ಪ ಟೈಮ್ ಪಾಸ್ ಮಾಡಂಗ್ ಕೊಡ್ರಿ.
ಕೊಡ್ತಾ ಇದ್ದೀನಿ.
ಗೋಡಂಬಿ ಹಾಕ್ರಿ,
ಮಸಾಲೆ ಐತಿ ಇಲ್ಲಿ.
ಏಯ್,
ಗೋಡಂಬಿ ಗೋಡಂಬಿ.
ಏ, ಬೆಳ್ಳುಳ್ಳಿ, ಬೆಳ್ಳುಳ್ಳಿನಾ?
ಅದು ಮಟನ್ ಮಸಾಲ. ಗುರುಗಳೇ ಸಾಕು, ಇಲ್ಲಿ ಒಂದೇ ಹಾಕ್ಬಿಡಿ.
ತಿನ್ನ ಮರ ಬಾಯಿಗೆ ಹಾಕೊಂಡು.
ನಮ್ಮ ಭಟ್ರು ನಂಗೆ ತಿನ್ನಕ್ ಕೊಟ್ಟವ್ರೆ ಇಷ್ಟೇ ಇಷ್ಟು, ಮೂರೇ ಮೂರು ಕಾಳು.
ಶಕ್ತಿ ಶಕ್ತಿ ಬರ್ಲಿ ಅಂತ.
ಬಾಯಿಗೆ ಹಾಕ್ದಲ್ಲ ಮಾಡಿದ್ರೆ ಹೋಗಿ ಮೂಡ್ ಬರಲ್ಲ.
ತುಪ್ಪ ಹಾಕಲ್ಲ.
ಸ್ವಾಮಿ, GRB.
ಹೌದು, GRB ತುಪ್ಪ.
ನಂದಿನಿ ಬೇಕು.
2 ನಿಮಿಷದಲ್ಲಿ ಪಟ ಪಟ್ ಮಾಡ್ಕೊಳ್ಳಿ. ಓಪನ್ ಆಗಿತ್ತು ಸ್ವಾಮಿ.
ಆಗ್ಲಿ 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 ಆಗ್ಲಿ.
ಭಟ್ರು ತುಪ್ಪನ ಅಮ್ಕಿ ಅಮ್ಕಿ ಹುಯ್ತವ್ರೆ.
ಇದು ಮಾಡ್ಬಿಟ್ಟವ್ರೆ, ಗ್ಯಾಪ್ ಮಾಡ್ಬಿಟ್ಟವ್ರೆ. ದ್ರಾಕ್ಷಿ ಗೋಡಂಬಿ ಸಾಲ್ತದ ಇಷ್ಟೇ ಇಷ್ಟು.
ಆಹಾ, ಏನ್ ಸರ್ ಘಮ ಘಮ ಅಂತದೆ ಪಕಳ ಬತ್ತು.
ತಡ್ರಿ.
ಭಟ್ರೆ ನೀರಿಲ್ಲ, ತುಪ್ಪ ಬೇರೆ ಅಷ್ಟು ಹುಯ್ತಾ ಇದ್ದೀರಾ? ಅದು ಎಲ್ಲಿ ಅಂತ ಹೋಗೋಣ ಚೊಂಬೆ ಎತ್ಕೊಂಡು.
ಮಾವ ತುಪ್ಪ ಇದು
ಏ ಬೈಕ್ ಹಾಕ್ ಮಚ್ಚ. ಬಿಸಿ ಮಾಡಿ ತಿರ್ಗಾ.
ಹಂಗಂದ್ರೆ ಏನ್ ಮಚ್ಚ? ಹಾ
ಇದು ಲೈಟ್ ಐತಾ?
ಇಲ್ಲಿ ಬಂದ್ಬಿಡಿ, ಚೆನ್ನಾಗಿ ಬರುತ್ತೆ ಇನ್ನ.
ಪದ ಬಸ್ಸಿಂದ ಬಂತು ಹೊಂಟೋಗಿತ್ತು.
ಹಾಂ ಓಕೆ, ವಾಯ್ಸ್ ಕೊಡು ಫಸ್ಟ್. ಇದು ಮಾಡ್ಬೇಡ, ಬೈಯಕ್ಕೆ ಹೋಗ್ಬೇಡ.
ಮಾಡಿ ಮಾಡಿ ಮಾಡಿ.
ಎಲ್ಲಿದ್ದೀವಿ, ಯಾವಾಗ ಬಂದೋ ಏನು ಎಲ್ಲ ಹೇಳು.
ಏ ಇನ್ನೊಂದ್ಸಲ ಮಾಡ್ಬೇಕು ಮಾಮ.
ಗೆಳೆಯರೇ, ನಿನ್ನೆ ರಾತ್ರಿಯಿಂದ ಪಾರ್ಕಿಂಗ್ ಜಾಗ ಸಿಗದೆ ಎಲ್ಲೆಲ್ಲೋ ಕಾಡ್ ಮಧ್ಯ ಎಲ್ಲ ಬಂದು ಗಾಡಿ ಹಾಕೊಂಡಿದೀವಿ. ಶಬರಿಮಲೆ ಫುಲ್ಲು ಜಾಮ್ ಆಗ್ಬಿಟ್ಟೈತೆ, ಪಾರ್ಕಿಂಗ್ ಫುಲ್ ಆಗೋಗೈತೆ.
ಓಕೆ ಓಕೆ
ಹಿಡ್ಕೊಡು.
ಈ ರವಿ ತುಪ್ಪದ ಪ್ಯಾಕೆಟ್ನ ಸ್ವಾಮಿಗಳು ಗೊತ್ತಾಗ್ಬಾರ್ದು ಅಂದ್ಬಿಟ್ಟು ಮತ್ತೆ ಪ್ಯಾಕಿಂಗ್ ಮಾಡ್ತಾವನೆ, ಓಪನ್ ಮಾಡಿರೋದು ಗೊತ್ತಾಗ್ಬಾರ್ದು ಅಂತ.
ಇನ್ನೊಂದ್ ಸ್ವಲ್ಪ ಬೇಕಾ?
ನಮ್ಮ ಅಚ್ಚ ಅಡುಗೆ ಮಾಡ್ತಾವನೆ, ಅದೇನೋ ಹಾಲ್ಕೀರು ಅಂದ್ಬಿಟ್ಟು ಮಾಡ್ತಾವನೆ.
ಹಾ ಓಪನ್ ಆಯ್ತು ಸ್ವಾಮಿ.
ಸಂಕ್ರಾಂತಿ ಹಬ್ಬದ ಸ್ಪೆಷಲ್.
ಹಾ, ಸಂಕ್ರಾಂತಿ ಹಬ್ಬ ಸ್ಪೆಷಲ್ ಅಂತೆ. ಅದೇನೋ ಹಾಲ್ಕೀರು ಅಂದ್ಬಿಟ್ಟು ಕಾಪಿ ಬೋಸಿಲಿ ಸಾವಿಗೆ ದ್ರಾಕ್ಷಿ ಗೋಡಂಬಿ ಹಾಕೊಂಡು ಉರಿತಾವನೆ.
ಕಿಲ್ರಿ ಸ್ವಾಮಿ.
ನೋಡಿ, ಯಾವ್ದೋ ಒಂದು ಕಾಡು ಮಧ್ಯ ಬಂದು ಪಾರ್ಕಿಂಗೇ ಇಲ್ಲ, ನೀರಿಲ್ಲ.
ಯಾಕೊಡ್ರಿ ಇನ್ನೊಂದು ಯಾಕೊಡ್ರಿ. ಸೀಲ್ ಮಾಡ್ಬೇಕಲ್ಲ, ಹಂಗೆ ಇರಲಿ.
ಆದ್ರೂ ನಾವಿಲ್ಲಿ ಸಂಕ್ರಾಂತಿ ಹಬ್ಬ ಮಾಡ್ತಾ ಇದೀವಿ.
ಇಡೀ ಎಂಡಲ್ಲಿ ಹಿಡ್ಕೊ. ಎಂಡಲ್ಲಿ
2 ದಿನ ಇಟ್ಟಿರ್ತೀನಿ.
ಮೆತ್ತಗೆ ಇಟ್ಟಿರ್ತೀನಿ ಮಾಮ.
ಟ್ರೇಲಿ ಕೊಡು.
ಸಾಕು ಬಿಡಪ್ಪ ರವಿ, ತಾಳಿ ಕಟ್ಬೇಡ.
ಆಯ್ತು, ನಂಗೆ ವಾಟ್ಸಪ್ಪಲ್ಲಿ ಕಳ್ಸ್ಬಿಡಿ ಸರ್. ನನ್ನ ಗಾಡಿ ನೋಡ್ಕೊಂಡು ನಿಮ್ಗೆ ಅರೇಂಜ್ ಮಾಡ್ಕೊಡ್ತೀನಿ. ನಮ್ದೆಲ್ಲ ಬಿಸಿ ಆಗ್ಬಿಟ್ಟಿದೆ.
ಈ ಜಾಗ ಮಾಡಿಸಿದೀವಿ, ನನ್ನ ಖುಷಿ ನನ್ ಬೇಡ.
ಈಗ ನೀನ್ ಜಾಗ ಮಾಡ್ಸಿರೋ ಖುಷಿಗೆ ಏನ್ ಮಾಡ್ಬೇಕಪ್ಪ ರವಿ? ಬಾ, ಒಂದ್ ನಾಲ್ಕು ದ್ರಾಕ್ಷಿ ಗೋಡಂಬಿ ಎತ್ಕೊಂಡು ಹೋಗ್ಬಿಡು.
ಬಾತ್ ಆಯ್ತಲ್ಲ.
ಇರು ಗೋಡಂಬಿ ಅವ್ರಿಗೆ ದ್ರಾಕ್ಷಿ ಕೊಡು, ಬೇಡ ಗೋಡಂಬಿ.
ಗೋಡಂಬಿ ಇರೋದು ಎರಡು ನಂಗೆ ಬೇಕು.
ಆಯ್ತು ಒಂದಾಕು, ಇದು ಹಂಚ್ಕೊಂತೀನಿ ನಾನು. ಏಯ್ ಗೋಡಂಬಿ ಯಾಕಪ್ಪ? ಅದ್ರಲ್ಲೂ ನೋಡು ಏನು ಕಿತಾಪತಿ.
ಮಚ್ಚ
ಕೇರಳ ಇದು ಆಂಧ್ರ ಟ್ಯಾಕ್ಸು 3.5,
ಪಾಯಸ ಮಾಡೋ ಬೇಗ.
500 500. ನೈಟ್ ಬಾಟ 10 ಗಂಟೆ ಮೇಲಾದರೆ ಡಬಲ್ ಬಾಟ 1000 ರೂಪಾಯಿ ಆಗುತ್ತೆ.
ಹಾಲು ಆಯ್ತಲ್ಲ ಸ್ವಾಮಿ.
ಹಾ, ಭಟ್ರು ಅಡ್ಗೆ ಮಾಡಿದ್ರು. ಈಗ ಪ್ಲೇಟ್ ತಗೊಂಡು ಹಾಕೊಂಡು ಕುತ್ಕೊಳ್ಳೋದೆ.
ಏ ಇದೆಲ್ಲ ಎಷ್ಟು ಒಳಗಡೆ ಕೇಳ, ಜಾಗ ಖಾಲಿ ಮಾಡಿ ಫಸ್ಟು.
ಮಾಡಿ ಮಾಡಿ ಎಲ್ಲ ತಿನ್ಬೇಕಲ್ಲ.
ಹಾಲು ಎಷ್ಟು ಹಾಕ್ಬೇಕು ಬಿಟ್ರೆ?
ಹಾಲು ಜಾಸ್ತಿ ಇದ್ರೆ ಕೊಡೋ ಮಾರಾಯ.
ಅಲ್ಲ
ಕಮ್ಮಿ ಇತ್ತು ಅಂದ್ರೆ ನೀರು ಮಾರಾಯ, ತಲೆ ಕೆಡ್ಸ್ಕೋಬೇಡ.
ಇದ್ರಲ್ಲ ಒಂದ್ ಬೆನ್ಗೆ ಹಾಲು ಮಾಡ್ತೀನಿ ಮಾರಾಯ ನಾನು. ತಲೆ ಕೆಡ್ಸ್ಕೋಬೇಡ ಮಾರಾಯ. ಬೆಳಗ್ಗೆ
ಗುಡ್ ಲೈಫ ರವಿ ಹಾಲು.
ಹಾ, ನಂದಿನಿ.
ಹಾ.
ಬಿಡು ಮಂಜಣ್ಣ.
ಇಲ್ಲ ಇಲ್ಲ ಹೌದಾ? ಇಲ್ಲ ಇಲ್ಲ, ಕಾಫಿ ಟೀ ಬೇಕಾದ್ರೆ ಇರ್ಲಿ ನಿಮ್ಗೆ ಪಾಪ.
ಅಲ್ಲ,
ಬಾಕ್ಸ್ ಬೇಕು. ಬಾಕ್ಸ್ ಕ್ಲೀನಾಗಿ ಓಪನ್ ಆಗಿರೋವೆಲ್ಲ ಕ್ಲೀನಾಗಿ ಜೋಡಿಸ್ಕೊ, ಹಂಗೆ ಎತ್ಕೊಂಬರ್ಬೇಕು, ಹಂಗೆ ಎತ್ಕೊಳ್ಳೋದು ಸರಿ ಆಗುತ್ತೆ.
ಭಟ್ರ, ಇದು ನಮ್ದೇ ಗಾಡಿ.
ಅದೇ ಗೊತ್ತಾಯ್ತು.
ನಮ್ಮ ಸ್ವಾಮಿಗಳು ಸೂಪರ್ ಮಗ. ಇವನು ನಮ್ಮ ಮಚ್ಚ ಹಾಲ್ಕೀರ್ ಮಾಡ್ತೀನಿ ಅಂದವನು ಹಾಲ್ಕೀರೇ ಮಾಡ್ತಾವನೋ ಇಲ್ಲ ಆಟ ಆಡ್ಕೊಂಡ್ ಕೂತವನೋ ಗೊತ್ತಾಯ್ತಾ ಇಲ್ಲ. ಹಂಗ ಎಷ್ಟಾಗ್ಲ ಅನ್ನದ ಕಾಯಿ ತಗೊಂಡು.
ವಂಗಿ ಬತ್ತೆ.
ಏಯ್, ನಮ್ಗೆ ಸಿಗರೇಟ್ ಇಲ್ಲ, ಎಲ್ಲಿಂದ ತಗೊಂಬಂದೆ?
ಯಾರು?
ಓಪನ್ ಆಗಿರೋ ಹಂಗೆ ಎತ್ಕೊಂಬರ್ಬೇಕು.
ಒಂದ್ ಸೈಡ್ಗೆ ಹಾಕೊಡ್ರಿ ನೀವು, ಖಾಲಿ ಮಾಡ್ರಿ. ಮಾತು ಇದಕ್ಕೆ ಏನ್ ಮಾಡೋದು ಇವಾಗ?
ಮಾರ್ರೆ, ನಾನು ನೋಡ್ತಾ ಇದ್ದೀನಿ.
ಹಾಲ್ ಐತಲ್ಲ ಮಚ್ಚ, ಲೋ ಮಚ್ಚ, ಹಾಲ್ ಐತಲ್ವಾ?
ಹಾಲೈತೆ.
ಉಪ್ಪು ಹಾಕ್ಬಿಟ್ಟು ಒಡ್ಸ್ಬಿಡು, ಮೊಸರಾಗೋಜೈತೆ.
ಮೊಸರನ್ನ ತಿನ್ನೋಣ ಅಂತ.
ಅಲ್ಲ, ಮೊಸರು ಬಜ್ಜಿ ಮಾಡೋಣ.
ನಿನ್ ಪಕ್ಕ ನಿಂತಿದ್ ಗಾಡಿ ಇಲ್ಲ.
ನೋಡಿ, ಪಾರ್ಕಿಂಗ್ ಸಿಗ್ತಾಯಿಲ್ಲ ಎಲ್ಲೂನು, ಎಲ್ಲ ತುಂಬಾ ಕಷ್ಟ ಪಡ್ತಾ ಇದೀವಿ. ಹಲೋ, ಹೇಳ.
ಕೆಲವೇ ಕ್ಷಣಗಳಲ್ಲಿ ಕಲರ್ ಚೇಂಜ್ ಆಗ್ಬಿಟ್ಟು ಪಾಯಸ ರೆಡಿ ಆಗೋ ಮೂಮೆಂಟ್ ಇದೆ ಗುರುಗಳೇ.
ಹಾ?
ಸಕ್ಕರೆ ಒಂದು ಎತ್ಕೊಂಡ್ರೆ, ಸಕ್ಕರೆನ ಬೆಲ್ಲನಾ?
ಅವೆಲ್ಲ ಕೇಳ್ಬೇಕು ತಾನೆ ಬೆಳಿಗ್ಗೆ.
ಸುಟ್ಟು ಬಿಡ್ತು ಗುರುಗಳೇ, ಅದ್ರಲ್ಲಿ ಬೇರೆ ಒಂದ್ಸತಿ.
ಇಲ್ಲ ಇಲ್ಲ ಇಲ್ಲ, ಆಗ್ಬೇಕು, ಅವೆಲ್ಲ ಆಗ್ತಾ ಇರ್ತಾರೆ.
ಹಾ.
ಒಳಗಡೆ.
ಮತ್ತೆ ಯಾವ ಊರು ನಿಮ್ದು?
ಮಂಗಳೂರು.
ಹಾ.
ಯಾವ ಊರು?
ಹಾಸನ ತೊಳ್ಕೊಳ್ಳಿ ತೊಳ್ಕೊಳ್ಳಿ ಮುಂದೆ ಕೂದಲು ಗುಂಡಿ ಅಂತ ಗೊತ್ತಾ?
ಏಕೆ?
ಹಾಸನದ ಹತ್ರ ತೊಳ್ಕೊಳ್ಳಿ.
ಯಾಕೆ ನಿನ್ ಬಾಟ?
ನಮ್ ಗುರುಗಳದ ಊರು ಬಂದು ಹಾಸನ ಹತ್ರ ತೊಳ್ಕೊಳ್ಳಿ ತೊಳ್ಕೊಳ್ಳಿ ಇಂದ ಮುಂದೆ ಕೂದಲು ಗುಂಡಿ.
ಕೂದಲು ಬಿಟ್ಮೇಲೆ?
ಕೂದಲು ಬಿಟ್ಮೇಲೆ
ಒಕ್ಲೂರು ಬರುತ್ತೆ.
ತಲೆ ಬಾಚ್ಕೊಳ್ಳಿ.
ಒಕ್ಲೂರು.
ಒಕ್ಲೂರು, ಒಕ್ಲೂರು.
ಹೋದ್ರೆ ಮಲಿಯೂರು ಬರುತ್ತೆ.
ಒಕ್ಲು.
ಮಲಿಯೂರು.
ಹಾಕ್ತೀನಿ ನೋಡಿ ಗೂಗಲ್ ಪೇ. ಹಂಗೆ ರೀ, ನಂಬರ್ ಹೇಳು.
ಮಲಿಯೂರು.
ಇದು ನಿಜವಾಗ್ಲೂ ಊರುಗಳು ಇರೋದಾ ಇಲ್ಲ ನಮ್ಮ ಭಟ್ರು ಹೇಳ್ತಾ ಇರೋದಾ? ಇನ್ನು ಒಕ್ಲೂರು, ಬಿಟ್ಕಳ್ಳಿ, ಕೂದಲು.
ವಿಡಿಯೋ ಮಾಡ್ತಾ ಅನ್ಕೊಂಡಲ್ಲೇ.
ಏನೋ ಅವ್ನು ಇದನ್ನ ಇಕ್ಕಂತಾನ, ಎಡಿಟ್ ಮಾಡ್ಕೊತಾನೆ.
ಯಾರೆಲ್ಲ ಪಾಯಸ?
ಅಷ್ಟು ಹಾಲು ಹಾಕಿರೋದು ನಾನು ಇವಾಗ. ಅಷ್ಟು ಹಾಲು ಹಾಕಿರೋದು.
ನೀರು ದುಡ್ಡು.
ಏನೋ ಮನುಷ್ಯ ನೀನು. ನೀರು ಹಾಲು ಹಾಕ್ತಾರೆ.
ಏಯ್, 7676.
ಹಾಲು ಅಲ್ಲ ತಾನೆ? ನೋಡಿ ಇವಾಗ ಅಷ್ಟು ಹಾಲಾಗ್ಲಿಲ್ಲ ಅಂದ್ರೆ ಕೇಳು.
ಒಂದು ಹಾಕಿದ್ದೀನಿ ನೋಡು.
ಭಟ್ರೆ, 100 ಜನಕ್ಕೆ ಅಂದ್ರಲ್ರಿ ಭಟ್ರೆ, 100 ಜನಕ್ಕೆ ಅಂದ್ರೆ ನಾನು ಒಬ್ಬಂಗೆ ಯಾವ ಇಟ್ಕಲ್ತದ್ದು? ಏ, ಅಲ್ಲಾಡ್ಸ್ ಎಬ್ರಿಸೋ, ಅಲ್ಲಾಡ್ಸ್ಬಿಟ್ಟು ಎಬ್ರಿಸ್ಬೇಕಂತ ಎಬ್ರಿಸು.
ನಾವು ಪಾಯಸಕ್ಕೆ ಇವಾಗ ಹಾಲು ಹಾಕಿದೀವಿ, ಅದಕ್ಕೆ ಒಂದು ರಾಘವೇಂದ್ರ ಸ್ವಾಮಿ ಹಾಡು ಬರ್ತಲ್ಲ.
ಹಾಲಲ್ಲಾದರೂ ಹಾಕು, ಬಾತಲ್ಲಾದರೂ ಹಾಕು, ತಿನ್ನಂಗಾದ್ರೂ ಮಾಡು.
ಬೇಳೆ ಹಾಕಿದ್ರೆ ಬೇಳೆ ಬಾತಿದು, ಬೇಳೆ ಬಾತಿದು.
ಲೋ ಮಚ್ಚ, 100 ಜನಕ್ಕಾಗತ್ತೆ ಅಂತ ಹೇಳಿದ್ ಭಟ್ರು.
ಭಟ್ರು ನೀರು ಹುಯ್ತಾರೆ.
ಏ, ಅಲ್ಲಾಡ್ಸೋ ಚೆನ್ನಾಗಿ, ಅಲ್ಲಾಡ್ಸ್ಬಿಟ್ಟು ಅಲ್ಲಾಡ್ಸ್ಬಿಟ್ಟು ಇದು ಮಾಡೋ. ಬೆಲ್ಲ ಬೆಲ್ಲ ಹಾಕ್ಬಿಟ್ಟು ಮಚ್ಚ. ಓಹೋ, ಅಲ್ಲಾಡಿಸ್ಬೇಕು. ಇಲ್ಲ ಬಿಡಿ, ಸೌಂಡ್ ಬೇರೆ ಕೊಡ್ತಾನೆ ಬಿಡ್ರಿ.
ನಾನೇನೋ ಊರ ಹೆಸರು ಕೇಳಿದ್ರೆ ಯಾವ್ದದು?
ಒಕ್ಲುಗುಂಡಿ, ಒಕ್ಲುಗುಂಡಿ.
ಇವಾಗ ನಾವು ಜಾಲಿಯಾಗಿ ಅಡುಗೆ ಮಾಡ್ತಾ ಇದೀವಿ. ಇದರಲ್ಲಿ ಏನೇ ಒಂದು ಅಡಚಣೆ ಇತ್ತು ಅಂದ್ರೆ ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು. ಸ್ವಲ್ಪ ಎಲ್ಲ ಜೊತೆಲಿ ಇರ್ಬೇಕಾದ್ರೆ ಸಣ್ಣ ಪುಟ್ಟ ಮಾತುಗಳು ಬರ್ತವೆ, ಯಾರು ಬೇಜಾರು ಮಾಡ್ಕೊಬೇಡಿ ಅಂತ ಕೇಳ್ಕೊಂತ.
ಅಲ್ಲ, ಮಾಡ್ಕೊಂಡ್ರೆ ನಮ್ಗೇನ್ ತೊಂದ್ರೆ ಇಲ್ಲ.
ನಮಸ್ಕಾರ, ನಮಸ್ಕಾರ. ಬೆಳಿಗ್ಗೆ ನಮ್ಮದು ಟಿಫನ್ ಎಲ್ಲ ಆಯಿತು. ಇವಾಗ ಸಾಯಂಕಾಲದ ಊಟ ಮಾಡ್ತಾ ಇದ್ದೀವಿ. ಮಧ್ಯಾಹ್ನದ ಊಟನ ಸಾಯಂಕಾಲದ ಊಟ ಮಾಡ್ತಾ ಇದ್ದೀವಿ. ನಮ್ಮ ಗುರುಗಳು ಒಳ್ಳೆ ಅನ್ನ ಸಾರು, ಆಮೇಲೆ ಟೊಮೆಟೊ ಗೊಜ್ಜು, ಸೂಪು ಎಲ್ಲ ಮಾಡಿಕೊಟ್ಟಿದ್ರು. ಆಮೇಲೆ ಸಬ್ಬಕ್ಕಿ ಪಾಯಸ. ರಾತ್ರಿಗೆ ಇದು ಮಾಡ್ತಿದ್ದಾರೆ ಆಲೂಗಡ್ಡೆ ಪಲ್ಯ ಮತ್ತು
ಸಾಗು, ಚಪಾತಿ.
ಆಲೂಗಡ್ಡೆ ಸಾಗು ಮತ್ತು ಚಪಾತಿ ಬೇಯಿಸ್ತಿದ್ದಾರೆ ಗುರುಗಳು. ನೋಡ್ರಿ, ಚಪಾತಿ ಒತ್ತೋದು ನೋಡ್ರಿ, ಇವಾಗ ಒತ್ತಿರ್ತಾರೆ ರೌಂಡಕ್ಕೆ. ನಮ್ಮ ಕಡೆ ಎಲ್ಲ ಆದ್ರೆ ಹಂಗೆ ಎತ್ತು ಒಲೆ ಮೇಲೆ ಹಾಕ್ಬಿಟ್ಬಿಟ್ಟಿರ್ತಾರೆ ಬೇಯಿಸಿ. ಇವ್ರು ನೋಡ್ರಿ, ಇವಾಗ ಬೇರೆ ಥರ ಮಾಡ್ತಾರೆ ಈಗ. ಇನ್ನೂ ಇಲ್ಲ, ಇನ್ನೂ ಇಲ್ಲ, ಸುಮಂತ್ ಹೇಳೋನು ಇನ್ನೂ ಇಲ್ಲ ಅದು.
ಯಾವ ಊರು ನೆಕ್ಸ್ಟ್?
ಹಿಂಗಾಯ್ತಾ ಚಪಾತಿ ಹಿಂಗೆ ಒತ್ತಿ ಫೈನಲ್ ಅದಾಯ್ತಾ? ಮಡ್ಚಿದ್ದಾಗೋಯ್ತಾ? ಮಡ್ಚಿ ಆ ಥರ ಒತ್ತಿ ಈ ಥರ ಮಡ್ಚಿ ಮುದ್ದೆ ಕಟ್ತಾರೆ. ಕಟ್ಬಿಟ್ಟು ತಿರ್ಗೂನು ಇದು ಮಾಡ್ತಾರೆ.
ಎಣ್ಣೆ ಹಾಕಿ ನಮ್ಮ ರಾಜುಗೆ ಕ್ಲೀನಾಗಿ ಶಕ್ತಿ ಬರಲಿ ಅಂತ.
ಎಣ್ಣೆ ಹಾಕಿ ರಾಜುಗೆ ಶಕ್ತಿ ಬರಲಿ.
ರಾಜು ಅವ್ರಿಗೋಸ್ಕರ.
ರಾಜು ಇವರು ನಮ್ಮ ರಾಜು ಗಾಡೀಲಿ ಬಂದಿರೋ ಸ್ವಾಮಿಗಳು ಇವರು, ಭಟ್ರು ಇವರು. ಜಾಸ್ತಿ ದೇವಸ್ಥಾನಗಳಲ್ಲಿ ಅಡುಗೆ ಮಾಡೋದು. ಈಗ ಅಯ್ಯಪ್ಪನಿಗೆ ಕಾರ್ಯಕ್ಕೆ ಅಂತ, ಪೂಜೆಗೆ ಅಂತ ಬಂದು ಇಲ್ಲಿ ಅಡುಗೆ ಮಾಡ್ತಿದ್ದಾರೆ. ನಮ್ಮ ಡ್ರೈವರ್ಗಳಲ್ಲಿ ಸುಮಾರು ಒಂದು 20 ಜನ ಗಂಟ ಊಟ ಮಾಡಿದ್ದೀವಿ ಅವ್ರು ಮಾಡಿಕೊಟ್ಟಂಥ ಅಡುಗೆಯಲ್ಲಿ. ತುಂಬ ಹೃದಯ ಧನ್ಯವಾದಗಳು ಗುರುಗಳೇ ನಿಮಗೆ.
ರಾಜುಗೆ ಹೇಳು.
ಅಯ್ಯೋ, ನೀವಿರ್ಬೇಕು, ನಿಮ್ಮಿಂದನೇ ಆಗಿರೋದು ನಮಗೆ.
ಎಲ್ಲ ಇಲ್ಲ ಇಲ್ಲ. ಹಲೋ, ನಮಸ್ಕಾರ. ನಾವೀಗ ಅವ್ರು ನೋಡಿದ್ವಾ?
ನಿಮ್ಮಿಂದ ಇವತ್ತು ನಮ್ಗೆಲ್ರಿಗೂ ಊಟ.
ಅಲ್ಲ, ಹಾಂ, ರಾಜುಗೆ ಹೇಳ್ರಿ.
ರಾಜುಗೊಂದು thanks ಹೇಳ್ಬಿಡ್ಲಾ? ರಾಜು ಹಿಂಗ್ ಪರಡ.
ಹೇಳು ಮಚ್ಚ.
ತುಂಬುರು ದೇವದ ಧನ್ಯವಾದಗಳು ಮಚ್ಚ ನಿನ್ಗೆ.
Thanks ಮಚ್ಚ.
ಅಲ್ಲೇನು ಕೈ ಮೇಲೆ ಹಾಕ್ಸಿರೋದು ಆಂಜನೇಯನೇನ?
ಬಜರಂಗಿ ಭಕ್ತು ಹೇ.
ಲೇ ಆಂಜನೇಯ ಹಿಂಗಲ್ಲೇನ ಬರೋದು?
ಹೆಂಗೆ
ಹಿಂಗ್ ಬರುತ್ತಪ್ಪ ನೀನೇನು ಹಂಗ?
ಅದು ಹುಟ್ಟಿದಾಗ, ಇದು ಬೆಳೀತಾ ಬೆಳೀತಾ.
ಏ ಇಲ್ಲ, ಆಂಜನೇಯನ್ ತಮ್ಮಂದಿರ್ತಾರೆ ನೋಡೋದು.
ಹಾ, ಕರೆಕ್ಟ್ ಕರೆಕ್ಟ್ ಮಚ್ಚ.
ಹೋಗು.
ಧೃತಿಮಾನ್, ಮತಿಮಾನ್, ಕೇತುಮಾನ್,
ಅಲ್ಲಿ
ಅಲ್ಲೇ
ಈ ಥರದ ಹೆಸರಿದ್ದಾವೆ.
ಹಾ, ಒಂದು ಹೊಟ್ಟೆ ಹಾಕೋದು.
ರಾಜು ಅದರಲ್ಲಿ ಒಬ್ಬರನ್ನ ಹಾಕ್ಸಿದ್ದಾನೆ.
ಬರ ಹಂಗೆ ಹೊಟ್ಟೆ ಹಾಕಿ ನೋಡು
ಎಣ್ಣೆ ಹಾಕ್ಮೇಲೆ
ಸುಮಂತ ಮತ್ತೆ ಇವರಿಬ್ರು ಭಾರಿ ಕಿಲಾಡಿ ನನ್ನ ಮಕ್ಕಳು. ಯಾಕೆ ಅಂತ ಹೇಳ್ರಿ, ನಮಗೆ ಅನ್ನ ಸಾಂಬಾರು ತಿನ್ಸಿದ್ರು, ಇವ್ರು ಚಪಾತಿ ತಿನ್ನೋಕೆ ಅಂತ ಅಂದ್ಬಿಟ್ಟು ಚಪಾತಿ ಒತ್ತಗಂಡ ಸುಮ್ಮನೆ ಇದ್ದು ತಿಂತಾ ಇದ್ದಾರೆ.
ಮಚ್ಚ. ನಾನು ಐದಾರು ಸಲ ಹೇಳ್ದೆ, ಐದಾರು ಸಲ ಹೇಳ್ದೆ, ತಿನ್ಬೇಡ ಇರೋ ತಿನ್ಬೇಡ ಇರೋ ಅಂತ.
ಚಚ್ಚ ಬಿಡ್ತೇನೆ ಹಂಗೇನೆ.
ಹಾ,
ಏನಾಯ್ತು ಇವಾಗ ಕಾರಣ?
ಇಲ್ಲ, ಬೆಂದಿಲ್ಲ ಅಲ್ಲೇ ತಿವಿತಾವ್ರೆ.
ಚಾಕುನಲ್ಲಿ ಚುಚ್ತಾ ಇದ್ದಾರೆ.
ಅದು ಸಾಮಾನ್ಯ ಎದ್ರು ತಾನೇ ಅಲ್ಲಿ
ಭಟ್ರ ಲೆಕ್ಕ ಲೆಕ್ಕ.
ಗುರುಗಳೇ ನಮಸ್ಕಾರ.
ತಿವಿಯಕ್ಕಾಗಲ್ಲ. ಎದ್ರು ತಿವಿಯಕ್ಕೆ ಹೋಗ್ಬೇಕು. ಸುಮ್ಕೆ ತಿವಿಯಕ್ಕೆ ಹೋದ್ರೆ ಏನಿದೆ? ಮನೆಗೆ ಮಲ್ಕೊಂಡೈತೆ, ಸುಮ್ ಮಲ್ಕ ಅಂತಾರೆ.
ಭಟ್ರೆ ಫುಲ್ ಕಾಯಿಲೆ ಆಗೋಯ್ತಿದ್ದು.
ಅಷ್ಟೇ.
ನಾವು ಕಡಿಮೆ ಕೊಡ್ರಿ.
ಕಾವು ಕಮ್ಮಿ ಕೊಡ್ರಿ ವಿಷಯ.
2000 ಹೇಳಿರಿ ಆಚೆಗೆ.
ಇಲ್ಲ ಇಲ್ಲ ಹೇಳ.
ಭಟ್ರು ಹತ್ತರ ಚಪಾತಿ ಹತ್ತರ 20 ತಿನ್ಬೋದು ಕಣ ಮಚ್ಚ.
ಅದಕ್ಕೆ ಹೇಳಿ, ನಾನು ಹೇಳಿದ್ದೇನೆ ಅಂದೆ ನಿನಗೆ.
ಅದು ಮುದ್ರಕೊಂಡ್ರೆ ಇಷ್ಟೇ ಆಗೋದು ಮಚ್ಚ, ಮುದ್ರಕೊಂಡ್ರೆ ಇಷ್ಟೇ ದಪ್ಪ ಆಗೋದು ಅದು.
20 ಅಂತ ಹೇಳು ಅಂತ.
ಒಂದೊಂದು ಹಾಕೊಂಡು ಹೊಡಿತಾ ಇರ್ರಿ.
ಇಲ್ಲ ಇಲ್ಲ, ಒಟ್ಟು ಏನು ಇದು ಭಟ್ರೆ?
ಏನು ಗೊಜ್ಜ ಕೊಡ್ಲಾ? ಅದು ಚಪಾತಿದು ಕಟ್ಸ್ಕೊಂಡಿರುತ್ತಲ್ಲ ಅದು.
ಇಲ್ಲ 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 ಇಲ್ಲ, ಉರಿಲಿ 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 ಉರಿಲಿ.
ಏಕೆ
ನೀರು ತಗೋ, ನೀರು ತಗೋ ಪಾಪ.
ಉರಿಲಿ, ಅದೆಲ್ಲ ಒಂಥರ ಇದಕ್ಕೆ ಉರಿಲಿ.
ಟೇಸ್ಟ್ ಎಲ್ಲ ಹೋಗ್ಬೇಕದು
ಏಂತಕ್ಕೆ ಟೇಸ್ಟ್ಗ?
ಅದಕ್ಕೋಸ್ಕರನೇ ನಾವು ಅದನ್ನು
ಫಸ್ಟು ನಿಮಗೆ ಮಾಡಿಕೊಟ್ಬಿಡೋದು. ಆದ್ರೂ ಇದ್ರಲ್ಲಿ ತಿಂದ ಮೇಲೆ
ನೀರು ತಗೋ. ಹೌದಲ್ಲ.
ಲ. ಈಗ ಬಟ್ರ್ ಮಾಡ, ಸೊ ಬಟ್ರ್ಗಳು ಮಾಡ್ಕೊಂತಾರೆ, ನೀವು ತಿನ್ನೋಗ್ರಿ.
ಹಾಕಿ ನೀರು ತಗೋ, ನೀರು ತಗೋ.
ನೀರು ತಗ ಮರಿ, ನೀರು ತಗೊಳಮ್ಮ.
ಇರು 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 ಇರು, ತಗೋ ತಗೋ.
ಇನ್ನೂ ಇದೆ ಅದು ಕೆಲಸ ಇರಿ.
ಹೌದಾ?
ಇಂಥ ದಟ್ಟವಾದ ಅರಣ್ಯದಲ್ಲಿ
ಹಾಂ
ಚಿಟಾಪಟ ಚಟಾಪಟ ಮಾಡ್ಕೋತಾ ಇರಿ, ತಿಂತಾ ಇರಿ.
ಚಟಾಪಟ ಚಿಟಾಪಟ.
ಅವಾಗಿಂದ ಇಲ್ಲಿ ಮಲ್ಕೊಂಡಿದ್ದು, ಇಲ್ಲಿ ಚಾಪೆ ಹಾಸ್ಕೊಂಡು. ಮಂಜಣ್ಣ ಇಲ್ಲ ಅದನ್ನಪ್ಪ.
ಅಲ್ಲಿ ಟವಲ್ ಹಾಕೊಂಡ್ ಕೂತೈತೆ.
ನಮ್ಮ ಮಾಮ ಪೊಂಗಲ್ ಮಾಡಿಲ್ಲ ಇವತ್ತು, ಅವ್ರದ್ದು ಹಬ್ಬ.
ಪೊಂಗಲು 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 ಪೊಂಗಲು.
ಟುಡೇ ಫುಲ್ ಹೊಸ ಕರ್ರ ವಾಚಿಂಗ್ ಪೀಪಲ್.
ಹಾಂ,
ಈಗ ನಲ್ಲ ಬರ್ದ
ಮತ್ತೆ ಎಲ್ಲ ಬರೋದು.
ವರದಿ.
ಬರೋದು ಪಾರ.
ಬರೋದು ಪಾರ.
ಬೆಸ್ಟ್ ಐಡಿಯಾ ಅಲ್ಲ, ಪ್ರೋಟೀನ್ ಐಡಿಯಾ.
ಏನು ಕರಿಬೇಡ.
ಮಂಜಾಣಗಳು ತುಪ್ಪ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು, ಗುಡ್ ಮಾರ್ನಿಂಗ್. ನಾವು ರಾತ್ರಿ ಎಲ್ಲ ಫಾರೆಸ್ಟಲ್ಲಿ ಕಾಡಿನ ವಾತಾವರಣದಲ್ಲಿದ್ದು, ಕಾಡಲ್ಲೇ ಇದ್ದಿದ್ವಿ 3 ದಿನ, 2 ದಿನದಿಂದ ಕಾಡಲ್ಲೇ ಇದ್ದು ಕಾಡಿನ ವಾತಾವರಣ ಎಲ್ಲ ಮುಗಿಸ್ಕೊಂಡು ಇವಾಗ ನಾಡಿಗೆ ಬಂದಿದ್ದೇವೆ. ಆದರೆ ಎರಿಮಲೆಗೆ. ಎರಿಮಲೆಯಿಂದ ನಾವಿವಾಗ ಹೊರಟಿರೋದು ಬಂದು ಬೆಂಗಳೂರು ಕಡೆ. ಬೆಂಗಳೂರಿಂದ ಅವ್ರನ್ನ ಸಿರಾ ಹತ್ರ ಮಧುಗಿರಿ ಡ್ರಾಪ್ ಮಾಡಿಬಿಟ್ಟು ರಿಟರ್ನು ಬೆಂಗಳೂರು ಇವಾಗ ಹೋಗ್ತಾ ಇದ್ದೀವಿ. ನಾವು ರಿಟರ್ನ್ ಬಂದಿದ್ದೀವಿ. 2-3 ದಿನದಿಂದ ಕಾಡಲ್ಲೇ ಇದ್ದು ವನವಾಸ, ನೀರಿಲ್ಲ, ಊಟ ಇಲ್ಲ, ಏನಂದೇನಿಲ್ಲ, ಹಂಗಾಗಿದ್ದು ನಮ್ಮ ಪರಿಸ್ಥಿತಿ. ಈಗ ಎರಿಮಲೆಯಿಂದ ಹೋಗ್ತಿದ್ವಿ. ತುಂಬ ರಿಸ್ಕ್ ಆಯಿತು. ಮಕರ ಜ್ಯೋತಿಲಿ ಬಂದು ಗಾಡಿಗಳನ್ನ ನೀಲಕಲ್ಗೆ ಹೋಗೋಕೆ ಬಿಡಲಿಲ್ಲ, ನೀಲಕಲ್ಗೆ ಹೋಗಿಲ್ಲ ನಾವು ಹೇಳ್ಕೋಬೇಕು ಅಂದರೆ. ನೀಲಕಲ್ಗೆ ಹೋಗಲೇ ಇಲ್ಲ ಹೇಳ್ಕೋಬೇಕು ಅಂದರೆ, ಯಾಕೆಂದರೆ ಅಷ್ಟು ಜಾಮು. ರೋಡಲ್ಲೇ ಹಾಕೊಂಡಿದ್ದಾಯ್ತು ಫಾರೆಸ್ಟಲ್ಲಿ. ನಾನು, ಮಂಜಣ್ಣ, ರಾಜು, ನಮ್ಮ ಡಾರ್ಲಿಂಗ್ ಹರೀಶು, ಇನ್ನೊಂದು 2 ಗಾಡಿಗಳೆಲ್ಲ ಹಾಕೊಂಡಿದ್ವಿ. ಎಲ್ಲ ಮುಗಿಸ್ಕೊಂಡು ಇವನಿದ್ದಪ್ಪ, ಅವನಿದ್ದ ರವಿ, ನಾನು ಅಂತಾನೆ ಮುಗಿಸ್ಕೊಂಡು ಹೋಯ್ತಾ ಇದೀವಿ. ನೋಡೋಣ ಬನ್ನಿ ಸ್ನೇಹಿತರೆ, ಮುಂದೆ ಏನೇನಿರುತ್ತೆ ಇವತ್ತಿನ ವಾತಾವರಣದಲ್ಲಿ ಅನ್ನೋದನ್ನ ಒಂದು ಲಾಗ್ ಮಾಡೋಣ. ನಮ್ಮ ಸ್ವಾಮಿಗಳು ಎಲ್ಲ ಕುಯ್ಕೊಂಡು ಅಡುಗೆ ಸಾಮಾನೆಲ್ಲ ಮಾಡಿ ರೆಡಿ ಮಾಡಿ ಪಲಾವ್ ಮಾಡ್ತಾವ್ರೆ. ಶಿವ
ಅವರು ಶಿವ.
ಒಳ್ಳೆ ಪಲಾವ್ ಕೊಬ್ಬರಿಕೆಲೆ ಮಾಡ್ತಾ ಇರೋದು ನಮ್ಮ ಕಡೆ ಪಲಾವ್.
ಮಧ್ಯಾಹ್ನಕ್ಕೆ ಬೇಕು.
ಇನ್ನು ಮಿಕ್ಕಿದ ಸ್ವಾಮಿಗಳೆಲ್ಲ ಶರಣಕ್ಕೆ ಹೋಗೋಕೆ ಅಂತ ಹೋಗ್ರೆ, ಮಿಕ್ಕಿದವರು ಸ್ವಲ್ಪ ಜನ ಅಡುಗೆ ಮಾಡ್ತಾವ್ರೆ.
ಯಾಕೆ ಹಂಗೆ ಏನಾಗಲ್ಲ?
ಸುಮ್ಕಿರಪ್ಪ. ರಮಣ.